ಇನ್ನು ಬಡವರು, ಅದರಲ್ಲಿ ಬಡ ಮಧ್ಯಮ ವರ್ಗದವರು ಏನೇನು ಅನುಕೂಲ ಆಗಿದೆ ಅನ್ನುವಂಥ ಸಹಜವಾದಂಥ ನಿರೀಕ್ಷೆಗಳನ್ನ ಇಟ್ಟಿರ್ತಾರೆ. ಆ ಕಡೆಗೆ ನಾವು ಗಮನಿಸೋದಾದ್ರೆ ಮನೆ ನಿರ್ಮಾಣಕ್ಕೆ ಸಂಬಂಧಪಟ್ಟ ಹಾಗೆ ಯೋಜನೆಗಳಿಗೆ ಬಹಳಷ್ಟಿದೆ, ಅದನ್ನು ಮುಂದುವರಿಸುವಂತ ನಿಟ್ಟಿನಲ್ಲಿ ನಿರ್ಧರಿಸಲಾಗಿದೆ. ಆಮೇಲೆ ಸಹಜವಾಗಿ ಪ್ರತಿ ವರ್ಷ ನಾವು ನೋಡ್ತಾ ಇರ್ತೀವಿ, ಇಷ್ಟು ಲಕ್ಷ ಮನೆಯನ್ನ ಕಟ್ಟಿಸ್ತೀವಿ, ಇಷ್ಟು ಕೋಟಿ ಅಂತೇಳಿ, ಆ ರೀತಿಯಾದಂಥದ್ದು ಒಂದು ಮಾರ್ಕ್ ಇರುತ್ತಲ್ಲ, ಅದನ್ನ ಕೂಡ ಈ ಬಾರಿ ಮಾಡಲಾಗಿದೆ. ಸೊ ಬಾಡಿಗೆ, ವಟಾರ ಹಾಗೆ ಸ್ಲಮ್ಗಳಲ್ಲಿ ವಾಸಿಸುವಂತ ಜನರಿಗೆ ಒಂದು ಸ್ವಂತ ಮನೆ ಅನ್ನುವಂಥದ್ದು ಬಹಳ ಗಗನ ಕುಸುಮವೇ ಅದು. ಅವರಿಗೊಂದು ಸ್ವಂತ ಮನೆ ಕೊಡುವಂತ ನಿಟ್ಟಿನಲ್ಲಿ ನಾವು ಯೋಜನೆಗಳನ್ನ ಮುಂದುವರಿಸ್ತೀವಿ ಅಂತ ಹೇಳಿದ್ದಾರೆ. ಮನೆ ಖರೀದಿ ಮಾಡೋರು, ಆಮೇಲೆ ನಿರ್ಮಾಣಕ್ಕೆ ಅವಕಾಶ ಕೊಡುವಂತ ಯೋಜನೆ. ಇಲ್ಲಿ ಕಂಪ್ಲೀಟ್ ಆಗಿ ಕೆಲವೊಂದು ಯೋಜನೆಯಲ್ಲಿ ಸರ್ಕಾರನೇ ನಿಮಗೆ ಮನೆ ಕಟ್ಕೊಟ್ಬಿಡುತ್ತೆ ಅಂತಲ್ಲ. ಸೊ ಇಂತಿಷ್ಟ ಪ್ರಮಾಣದ ಒಳಗಿರುವಂತ ಅಫೋರ್ಡೆಬಲ್ ಹೌಸಸ್ಗಳನ್ನ ಪಡೆಯುವಂತ ನಿಟ್ಟಿನಲ್ಲಿ ಅದನ್ನ 45 ಲಕ್ಷ ಅಂತ ಮಾಡಿದ್ದಾರೆ ಮೆಟ್ರೋ ಸಿಟೀಸ್ನಲ್ಲೆಲ್ಲ. ಸೊ ಅವುಗಳಿಗೆ ಸ್ವಲ್ಪ ಸರ್ಕಾರದ ಕಡೆಯಿಂದ ಒಂದು ಅನುಕೂಲ ಮಾಡಿಕೊಡೋದು, ಇಂತಿಷ್ಟು ಪ್ರೋತ್ಸಾಹಧನ ಅಂತ ಕೊಟ್ಟು, ಸೊ ಅದೊಂದು ಯೋಜನೆಯನ್ನ ಮುಂದುವರಿಸ್ತೀವಿ ಅನ್ನುವಂಥದ್ದು. ಆಮೇಲೆ ಮುಂದಿನ 5 ವರ್ಷಗಳಲ್ಲಿ 2 ಕೋಟಿ ಆವಾಸ್ ಮನೆ, PM Awas ಯೋಜನೆಯ ಅಡಿ 2 ಕೋಟಿ ಮನೆಗಳನ್ನ ಮುಂದಿನ 5 ವರ್ಷಗಳಲ್ಲಿ ನಿರ್ಮಾಣ ಮಾಡ್ಕೊಡ್ತೀವಿ ಅನ್ನುವಂಥದ್ದನ್ನು ಕೂಡ ಹೇಳಿದ್ದಾರೆ. ಆಮೇಲೆ ಸೋಲಾರ್ ಶಕ್ತಿಯ ಮುಖೇನವಾಗಿ 1 ಕೋಟಿ ಮನೆಗಳಿಗೆ ವಿದ್ಯುತ್ ಕೊಡ್ತೀವಿ ಅನ್ನುವಂಥದ್ದು ಒಂದು. ಆಮೇಲೆ ಅಲ್ಲಿ ಕಂಪ್ಲೀಟ್ ಆಗಿ ಈಗ ಬೇರೆ ಬೇರೆ ತರಣ ಅಂತ ವಿದ್ಯುತ್ ಮೇಲೆ ಅವರು ಡಿಪೆಂಡ್ ಆಗೋದಕ್ಕಿಂತ ಸೋಲಾರ್ ವಿದ್ಯುತ್ ಮೇಲೆ ಅವರು ಅವಲಂಬಿತ ಆದ್ರೆ ಅವರು ಈ ಬಿಲ್ ಕಟ್ಟೋದು ಇದೆಲ್ಲ ಉಳಿಯುತ್ತೆ ಅನ್ನುವಂಥದ್ದು ಒಂದು. ಆಮೇಲೆ ಈ ಸೋಲಾರ್ ಪ್ಯಾನಲ್ಗಳನ್ನ ಅಳವಡಿಸಿ ಅದರಲ್ಲಿ ವಿದ್ಯುತ್ ಉತ್ಪಾದನೆ ಆಗುವಂತ ಸಂದರ್ಭದಲ್ಲಿ ಹೆಚ್ಚುವರಿ ವಿದ್ಯುತ್ತನ್ನ ಮಾರಾಟ ಮಾಡಿ ಆರ್ಥಿಕವಾಗಿಯೂ ಕೂಡ ಅವರಿಗೆ ಅನುಕೂಲ ಆಗುತ್ತೆ ಅನ್ನುವಂಥ ನಿರೀಕ್ಷೆಯನ್ನ ಕೇಂದ್ರ ಸರ್ಕಾರ ಇಟ್ಕೊಂಡಿದೆ. ಅದು ವಿಚಾರವಾಗಿಯೂ ಕೂಡ ಇವತ್ತು ಬಜೆಟ್ನಲ್ಲಿ ಉಲ್ಲೇಖ ಆಗಿತ್ತು. ಈ ಮಿಡಲ್ ಕ್ಲಾಸಿಗೆ ಸಂಬಂಧಪಟ್ಟ ಹಾಗೆ ವಿತ್ತ ಸಚಿವ ಏನ್ ಹೇಳಿದ್ರು ಬನ್ನಿ ಕೇಳೋಣ.
PM Awas Yojana Gramin. Despite the challenges due to COVID, implementation of PM Awas Yojana Gramin continued, and we are close to achieving the target of 3 crore houses. 2 crore more houses will be taken up in the next 5 years to meet the requirement arising from increase in the number of families. Through rooftop solarization, 1 crore households will be enabled to obtain up to 300 units free electricity every month. This scheme follows the resolve of Honorable Prime Minister on the historic day of consecration of Sri Ram Mandir in Ayodhya. Following benefits are expected. Savings up to 15 to 18,000 rupees annually for households from free solar electricity and selling the surplus to the distribution companies.